It is ಒಂದು ದಾಖಲೆ, ಐತಿಹಾಸಿಕ. ನಾವು ಏನು ನೋಡ್ತೀವಿ, ಏನು ಮಾಡ್ತೀವಿ, ಅದೊಂದು ದಾಖಲೆನ. ಈ ದಾಖಲೆ, ಯಜಮಾನ ಸಿನಿಮಾ ದಾಖಲೆ ಮುರಿಯೋದಕ್ಕೆ ಇನ್ನೊಂದು ಪಿಕ್ಚರ್ ಆಗಲೇ ಇಲ್ಲ, ಆಗಲೇ ಸಾಧ್ಯನೂ ಇಲ್ಲ ಅದು ಬಿಡಿ. ನಾನು ಆ್ಯಕ್ಚುಲಿ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ಹೇಳ್ಬಿಡ್ತೀನಿ ನಿಮಗೆ. ರೆಹಮಾನ್ ಇಲ್ಲೇ ಇದ್ದಾರೆ. ವಿಷ್ಣು ಸರ್ಗೆ ಅವರು ಸುಮಾರು ಅವರು ವಿಷ್ಣು ಸರ್ ಅವರ ಅಭಿಮಾನಿ, ಪಿಕ್ಚರ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಷ್ಣು ಸರ್ಗೆ ಹೋಗಿ ಒಂದು ಕಮ್ಮಿ ಒಂದು ಅಡ್ವಾನ್ಸ್ ಕೊಟ್ಟು ಇಲ್ಲಿ ಮಾಡುತ್ತೆ, ಯಾವ ಥರ ಇಲ್ಲ ನಾನು ಕತೆ ಮಾಡ್ತೀನಿ ಅಂತ ಹೇಳಿದ್ರೆ, ಯಾವುದೋ ರೀಮೇಕ್ ಸಿನಿಮಾ ಮಾಡೋಕ್ಕಂತ ಚೆನ್ನೈಗೆ ಹೋಗಿದ್ದಾರೆ. ಏನು ರೆಹಮಾನ್ ಅವರೇ, ಕರೆಕ್ಟ್ ತಾನೆ? ಸೊ ರೆಹಮಾನ್ ಹೋಗಿದ್ದಾರೆ. ಅಲ್ಲಿ ಪಿಕ್ಚರ್ ನೋಡಿದರೆ ಅವರು ಪ್ರೊಡ್ಯೂಸರ್ ಏನು ಮಾಡೋದು, ರೈಟ್ಸ್ ಕೊಡ್ಬೇಕಾದ್ರೆ, ಸರ್ ಇವತ್ತು ನಾನು ಇಲ್ಲ ಊರಲ್ಲಿಲ್ಲ, ಔಟ್ ಆಫ್ ಸ್ಟೇಷನ್ ಇದ್ದೀನಿ, ನಾನು ನಾಳೆ ನೈಟ್ ಬರ್ತೀನಿ, ನಾಳೆ ಸಿಗೋಣ ಅಂತ ಹೇಳಿದ್ದಾರೆ. ರೆಹಮಾನ್ ಏನು ಮಾಡಿ, ಇನ್ನು ಒಂದಿನಕ್ಕೋಸ್ಕರ ನಾನು ಬೆಂಗಳೂರು ಬಂದು ತಿರ ಮತ್ತೆ ಅಪ್ ಅಂಡ್ ಡೌನ್ ಯಾಕೆ ಮಾಡಬೇಕು ಅಂತ ಅಲ್ಲೇ ಉಳ್ಕೊಂಬಿಡೋಣ ಅಂತ ಹೇಳಿ ಮಾಡಿದ್ದಾರೆ. ಅವರು ಇದೇ ಥರ ಟಿಫನ್ ಗಿಫನ್ ಮಾಡ್ಕೊಂಡು ಹೊರಗಡೆ ಬಂದು ದಮ್ ಹೊಡಿತಾ ಇದ್ದಾರೆ ರೆಹಮಾನ್ ಅವರು. ಅಲ್ಲಿ ಪಾಮ್ಗ್ರೋ ಹೋಟ್ಲ್ ಅನ್ಸುತ್ತೆ. ಆವಾಗ ಹೊರಗಡೆ ಬಂದಾಗ ಅಲ್ಲಿ ಆಟೋ ಮೇಲೆ ವಾನತ್ತೈ ಪೋಲ್ ಅಂತ ಹೇಳ್ಬಿಟ್ಟು ಆಟೋ ಮೇಲೆ ಒಂದು ಪೋಸ್ಟರ್ ಅಂಟಿಸ್ಕೊಂಡು ಮೈಕಲ್ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ಪೋಸ್ಟರ್ ನೋಡಿದ ತಕ್ಷಣ ಅದು ಭಾಳ ಒಂದೇ ಆಯ್ತು, ಯಾವ ಸಿನಿಮಾ ಇದು ಅಂತ ಹೇಳಿದೆ. ಇವ್ರಿಗೆ ಪೂರ್ತಿ ತಮಿಳು ಬರಲ್ಲ, ತೆಲುಗು ಬರಲ್ಲ, ಬಟ್ ತುಂಬಾ ಬ್ಯಾಲೆನ್ಸ್ ಮಾಡ್ತಾರೆ. ಅದ್ರಲ್ಲಂತೂ ಇವ್ರು ಕಿಲಾಡಿ ರೆಹಮಾನ್, ಇವ್ರು ಎರಡೇ ಮಾತಿಲ್ಲ. ಸೊ ಬಂದು ಹಂಗೆ ಹಿಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿದ್ದಾರೆ ಪಿಕ್ಚರ್ ನೋಡೋಕೆ ಅಂತ. ಇದು ಒಂದಿನ ಟೈಮ್ ಪಾಸ್ ಮಾಡ್ಬೇಕಲ್ಲ ಅಂತ ಹೋಗಿದ್ದಾರೆ. ಅದೆಲ್ಲ ಕೋಡಂಬಾಕಲ್ಲಿ ಯಾವುದೋ ಥಿಯೇಟರ್ ನೋಡೋದು ತುಂಬ ಇಷ್ಟ ಆಗ್ಬಿಟ್ಟಿದೆ ಅವರಿಗೆ. ಹೋಗ ಪ್ರೊಡ್ಯೂಸರ್ ಯಾರಿದ್ದಾರೆ ಅಂತ ಹೋಗಿದ್ದಾರೆ, ಅವ್ರ ಆಫೀಸ್ ಹುಡ್ಕೊಂಡು ಹೋಗಿದ್ದಾರೆ. ಸರ್ ನಾನು ಈ ಸಿನಿಮಾ ರೈಟ್ಸ್ ಬೇಕು ರೀ, ಪಿಕ್ಚರ್ ನಾನು ಈಗ ರಿಲೀಸ್ ಆಗಿದೆ ರೀ, ಜನಗಳು ಬರ್ತಾ ಇಲ್ಲ ಸರ್, ಈ ಪಿಕ್ಚರ್ ಖಂಡಿತ 100 ಡೇಸ್ ಸಿಲ್ವರ್ ಜುಬ್ಲಿ ಹೋಗುತ್ತೆ, ಬರ್ದಿಟ್ಕೊಳ್ಳಿ, ಸಿನಿಮಾ ಇದಾಗುತ್ತೆ, ನಾನು ಸಿನಿಮಾ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ರೈಟ್ಸ್ ನನಗೆ ಕೊಡಬೇಕು ಅಂತ ಹೇಳಿದ್ರೆ ಒಂದು ಕಮಿಟ್ ಮಾಡ್ಕೊಂಡು ಬಂದ್ಬಿಟ್ರು. ಪಿಕ್ಚರ್ ಸೆಕೆಂಡ್ ವೀಕ್ ಥರ್ಡ್ ವೀಕಲ್ಲಿ ತಮಿಳ್ನಾಡಲ್ಲಿ ಸೂಪರ್ ಹಿಟ್ ಆಗೋಯ್ತು. ಇಲ್ಲಿ ನಮ್ಮ ಗಾಂಧಿನಗರದಲ್ಲಿ ಸುಮಾರು ಜನ ನಿರ್ಮಾಪಕರು ಹೋಗ್ಬಿಟ್ಟವ್ರು ಆಗ್ಲೇ ರೈಟ್ಸ್ಗೋಸ್ಕರ. ರೆಹಮಾನ್ ಆಗ್ಲೇ ಬ್ಲಾಕ್ ಮಾಡಿ ಬಂದಾಗಿದೆ ಅಲ್ಲಿ. ಸೊ ಹೀಗೆಲ್ಲ ಆಗಿ ಅವಾಗ ರೈಟ್ಸ್ ತಗೊಂಬಂದು ವಿಷ್ಣು ಸರ್ ಹತ್ರ ಬಂದು ಏನ್ ಮಾಡಿದ್ದಾರೆ, ವಿಷ್ಣು ಸರ್ ಹೇಳಿದ್ರಂತೆ, ಏನ್ ರೆಹಮಾನ್, ನಾನು ಈಗ ತಾನೇ ಸೂರ್ಯವಂಶ ಮಾಡಿದ್ದೀನಿ, ಅಲ್ಲೂ ಕಚ್ಚೆ ಪಂಚೆ ಹಾಕಿದ್ದೀನಿ, ಜಮೀನ್ದಾರ ಸಿನಿಮಾ ಅಲ್ಲೂ ಕಚ್ಚೆ ಪಂಚೆ ಮಾಡಿದ್ದೀನಿ, ಇದ್ರಲ್ಲೂ ತೀರಾ ಮತ್ತೆ ನಾನು ಕಚ್ಚೆ ಪಂಚೆ ಹಾಕ್ಸ್ತಾ ಇದ್ರಲ್ಲ ನೀವು ಅಂತ ವಿಷ್ಣು ಸರ್. ಇಲ್ಲ ಸರ್, ನೀವು ಮಾಡ್ಲೇಬೇಕು ಸರ್, ತುಂಬಾ ವೆರೈಟಿ ಆಗಿದೆ ಅಂತ ಹೇಳಿದೆ. ಸೊ ಹಿಂಗೆ ಪಿಕ್ಚರ್ಸ್ ಟೇಕ್ ಆಫ್ ಆಯ್ತು. ಅವಾಗ ನನಗೂ ಬಂದು ಮನೆಗೆ ಬಂದು ಕ್ಯಾಸೆಟ್ ಕೊಟ್ಟರು, ನೋಡಿದೆ. Vishnu sir as it is ಗೊತ್ತಿದೆ, ಡ್ಯೂಯಲ್ ರೋಲು. ಆ್ಯಂಡ್ ಇನ್ನೊಬ್ಬ ಬ್ರದರ್ ಕ್ಯಾಟ್ ಅಭಿಜಿತ್ ಮಾಡಿದ್ದಾರೆ. ಕೊನೆ ತಮ್ಮ ಬಂದು ನಾನು ಮಾಡಿದೆ, ಅದರ ತಮಿಳಲ್ಲಿ ಪ್ರಭುದೇವ ಮಾಡಿದ್ದು ಅದು. ಸೊ ಹೀಗಾಗಿ ಸ್ಟಾರ್ಟ್ ಆಯಿತು picture. We went Mysuru shooting ಮಾಡಿದ್ವಿ, ಚಿಕ್ಕಮಗಳೂರು ಮಾಡಿದ್ವಿ, ಆಮೇಲೆ ಬೆಂಗಳೂರು ಸ್ವಲ್ಪ ಮಾಡಿದ್ವಿ. ಸಾಂಗ್ ಈ ಇಂಪಾರ್ಟೆಂಟ್ ಹೇಳ್ತೀನಿ ನೋಡಿ ಕೇಳಿದ್ದು. ಈ ಪಿಕ್ಚರ್ ಸಾಂಗ್ ನಂದು ಎಲ್ಲ ಮುಗೀತು. ಆಮೇಲೆ ನಂದು ನವಿಲೆ ಪಂಚರಂಗಿನೂ ಇಲ್ಲ ಸಾಂಗ್ ಬಂದು ಕಟ್ಮಂಡಲ್ ಮಾಡಬೇಕು ಅಂತ ತೀರ್ಮಾನ ಆಯಿತು, ನೇಪಾಳ್ಗೆ ಹೋಗೋಣ ಅಂತ ಹೇಳಿದೆ. ಸರ್ ವಿಷ್ಣು ಸರ್ದು ಏನು ಮಾಡೋಣ ಅಂತ, ಸರ್ ಇಲ್ಲ ಸರ್ ಕ್ಯಾರೆಕ್ಟರ್ ಆಗಲ್ಲ, ಇಲ್ಲ ಸರ್ ವಿಷ್ಣು ಸರ್ನ ಮಾಡೋಣ ಅಂತ. ಅವಾಗ ಮೈನಾ ಓ ಮೈನಾ ಅಂತ ಫಸ್ಟ್ ಸಾಂಗ್ ಬರ್ತಲ್ಲ ಕ್ಯಾರೆಕ್ಟರ್ದು, ದೊಡ್ಡಣ್ಣ ಹಿರಿಯಣ್ಣನ್ಗೆ. ಸೊ ಅಲ್ಲಿ ಗ್ರೀನರಿ ಬ್ಯಾಕ್ ಡ್ರಾಪಲ್ಲಿ ಅಲ್ಲಿ ವಿ ಶಾಟ್ ಮುಗಿಸ್ಕೊಂಡು ನಾನು ಹೇಳಿದೆ ರೆಹಮಾನ್ಗೆ, ರೆಹಮಾನ್ ನನಗೆ ಒಂದು ಕೆಲಸ, ಬೆಂಗಳೂರಿಂದ ಟಿಕೆಟ್ ಬೇಡ, ನಾನು MP ಆಗಿದ್ದೆ, ನಾನು ಡೆಲ್ಲಿಂದ ಬರ್ತೀನಿ, ಡೈರೆಕ್ಟು ಕಟ್ಮಂಡಿಗೆ ಬರ್ತೀನಿ, ನಾನು ಅಲ್ಲಿಂದ ಟಿಕೆಟ್ ಹಾಕಿ ಅಂತ ಹೇಳಿದೆ. ಸೊ ಹೋದೆ, ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು.
ಆ ಸಿನಿಮಾ ಶೂಟಿಂಗ್ ನಾವು ಹೋಗಿದ್ದು ಲೊಕೇಶನ್ ಬಂದು ಫ್ರಮ್ ಅವೇ ಫ್ರಮ್ ಕಟ್ಮಂಡಿಂದ ಸುಮಾರು ಒಂದು 150-200 kilometre Pokhara ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದ್ರೆ ಕ್ಯಾಮ್ರಾಮನ್ ರಮೇಶ್ ಬಾಬು ಬಂದು ಬೆಳಗಿನ ಜಾವ ನೋಡ್ಬಿಟ್ಟು, ಸರ್ ನನಗೆ ಆಗಲ್ಲ ಸರ್, ನೀವು ಬೇರೆ ಕ್ಯಾಮ್ರಾ ಇಟ್ಕೊಂಡು ಮಾಡಿ, ನನಗೇನು ಸರ್ ಈ ಥರ ಇದೆ, ಪಾಚಿ ಕಲರ್ ನೀರಿದೆ ಬ್ಯಾಕ್ ಡ್ರಾಪಲ್ಲಿ, ನಾನು ಬೇಡ, ನಾನು ಮಾಡಲ್ಲ ಅಂತ ಹಠ ಮಾಡು. ರೆಹಮಾನ್ಗೂ ಗೊತ್ತಿಲ್ಲ ಪಾಪ, ಯಾರು ಫಿಕ್ಸ್ ಮಾಡಿದ್ರು ಲೊಕೇಶನ್ ಹೆಂಗೆ ಅಂತ ಹೇಳಿದೆ. ಆಮೇಲೆ ಹೇಳಿದೆ ಸರಿ ಪ್ಯಾಕಪ್ ಮಾಡಿ ಸೀದಾ ಕಟ್ಮಂಡು ಬಂದ್ವಿ. ಬಂದಾದ್ಮೇಲೆ ಅವತ್ತು ನೈಟ್ ಮ್ಯಾನೇಜರ್ ಎಲ್ಲ ಕೂರಿಸಿ ನಮ್ಗೆ ಏನ್ಷಿಯಂಟ್ ಓಲ್ಡ್ ಮಾನ್ಯುಮೆಂಟ್ಸ್ ಇರುತ್ತಲ್ಲ, ಸೊ ಆ ಬ್ಯಾಕ್ ಡ್ರಾಪಲ್ಲಿ ಮಾಡೋಣ ಅಂತ ಹೇಳಿದೆ. ಪರ್ಮಿಷನ್ಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ಡೇ ಶಾರ್ಟ್ ಮಾಡಿದೆ. ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ವಿ ಸಾಂಗ್, ಮಳೆ. ಆವಾಗ ಕೂತ್ಕೊಂಡ್ಬಿಟ್ಟಿದ್ವಿ. ರಮಣ ಅಂತ ನಾನು ಹೇಳಿದೆ, ರಮೇಶ್ ಬಾಬು ಹೇಳಿದೆ, ರಮೇಶ್ ಒಂದು ಕೆಲಸ ಮಾಡೋಣ, ರೈನ್ ಎಫೆಕ್ಟ್ ಆಗಿ ಕನ್ವರ್ಟ್ ಮಾಡೋಣ ಈ ಸಾಂಗ್. ಸರ್ ನೀವು ರೆಡಿ? ನಾನು ರೆಡಿ, ನಾನೇ ಹೇಳ್ತಾ ಇದ್ದೀನಲ್ಲ ಅಂದೆ. ಅವಾಗೆಲ್ಲ ಸ್ವಲ್ಪ ಪ್ಲಾಸ್ಟಿಕ್ ಇದೆಲ್ಲ ತರಿಸಿ ನಮ್ಮ ಲೈಟ್ಸು ಮತ್ತು ಕ್ಯಾಮ್ರಾಗೆಲ್ಲ ಸೇಫ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಗಿಸಿ ಬಂದೆ. ಸುಮಾರು ಒಂದು 8 ಒಂದು 10 ಶಾರ್ಟ್ ಏನೋ ತೆಗೆದು ಮುಗಿದೋಯ್ತು, ಪ್ಯಾಕಪ್ ಆಯಿತು. ಆ ಮುಗಿಸ್ಕೊಂಡು ಬೆಂಗಳೂರು ರೂಮ್ ಬಂದು ಫ್ರೆಶ್ ಅಪ್ ಆಗ್ಬಿಡ್ತೀರ. ಮತ್ತೆ ನಾನು ಕೆನಡಾ ಹೋಗಿ, ನನ್ನ ಹತ್ರ ಮೊಬೈಲಲ್ಲಿ ಇಂಟರ್ನ್ಯಾಷನಲ್ ರೋಮಿಂಗ್ ಇರಲಿಲ್ಲ. ಸೊ ಕೆನಡಾ STD ಬೂತ್ಗೆ ಹೋಗ್ಬಿಟ್ಟು ಅಲ್ಲಿಂದ ಫೋನ್ ಮಾಡಿದೆ ಮನೆಗೆ. ಸಡನ್ನಾಗಿ ನನಗೆ ನ್ಯೂಸ್ ಬಂತು, ವೀರಪ್ಪನ ರಾಜ್ಕುಮಾರ್ ಅವ್ರನ್ನ ಕಿಡ್ನಾಪ್ ಮಾಡ್ಬಿಟ್ಟಿದ್ದೇನೆ ಅಂತ. ನಮ್ಮ ತಂದೆ ಹೇಳಿದ್ರು. ನಾನಪ್ಪ ಯಾರೋ ಫೇಕ್ ಸುದ್ದಿ ಇರ್ಬೇಕು, ಏಪ್ರಿಲ್ 1 ಅಂತ ಬಂದು ಸುಮ್ಮನೆ ಹೇಳ್ತಾರಲ್ಲ ಹಾಗೆ ಹೇಗೆ ಅಂತ ಎಲ್ಲ ಹೇಳಿದೆ. ಇಲ್ಲ ಕಣೋ, ಈ ಥರ ಎಲ್ಲ ಫುಲ್ ಎಲ್ಲ ಚಾನಲ್ ಹಿಂಗೆ ಬರ್ತಾ ಇದೆ ಅಂತ ಹೇಳಿ. ಆಮೇಲೆ ಅಲ್ಲಿಂದ ಏನು ಮಾಡಿದೆ, ನಾನು ಅಂಬರೀಷ್ ಅವ್ರಿಗೆ ಫೋನ್ ಮಾಡಿದೆ. ಅಂಬರೀಷ್ ಅವರು ಇದೇ ಮಾತು ಹೇಳಿದ್ರು. ಈ ವಿಷಯ ಆಗಲಿ ರೆಹಮಾನ್ ಅವ್ರಿಗೆ ಗೊತ್ತಿದೆ, ಇವ್ರು ನನಗೆ ಹೇಳಿಲ್ಲ. ನನಗೆ ನೋಡಿ ನಗ್ತಾವ್ರು ನೋಡಿ, ನಾನು ಪ್ಯಾಕಪ್ ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ರೂಮ್ ಸರ್ ನನಗೆ ಗೊತ್ತು, ನಾನು ಬೇಡ ರೆಹಮಾನ್ ಪ್ಯಾಕಪ್ ಮಾಡಿ, ಯಾಕಂದ್ರೆ ಸುಮ್ಮನೆ ಇದು ನಮಗೆ ಒಂದು ಇದಾಗುತ್ತೆ, ಒಬ್ಬ ಹಿರಿಯ ಕಲಾವಿದರನ್ನ ಈ ಥರ ಆಗಿದೆ ಅಂತ ಹೇಳಿ ಇದಾಗುತ್ತೆ, ಮಾಡೋಣ ಬನ್ನಿ ಹೋಗೋಣ ತಿರ್ಗಿ ಮತ್ತೆ ಅಂತ ಹೇಳಿದೆ. ನಾವು ಒಂದೇ ಸಾಂಗ್ ತಾನೇ ಇದು, ಯಾವಾಗ ಬೇಕಾದ್ರೂ ಮಾಡಿ ನೀವು ಮುಗಿಸ್ಕೊಡೋಣ. ಸೊ ಅಲ್ಲಿಂದ ಬಂದ್ವಿ. ಇನ್ನು ಗೊತ್ತು 108 ದಿನ ಆದಮೇಲೆ ಬಿಡುಗಡೆ ಆದರು. ಲಾಸ್ಟ್ಗೆ ಬಂದ ಚೇಂಬರ್ಲು ಡಿಸೈಡ್ ಮಾಡಿದ್ರು. ಆಮೇಲೆ ಪಾರ್ವತಮ್ಮನವ್ರು ಬಿಡೋಣ, ಎಲ್ಲ ಬೇಡ, ನಿರ್ಮಾಪಕರು ತೊಂದರೆ ಆಗೋದು ಬೇಡ, ಒಂದು ಕೆಲಸ ಮಾಡಿ ಫಿನಿಶಿಂಗ್ ಪಿಕ್ಚರ್ಸ್ ಏನಿದೆ ಒಂದು 4 ದಿವಸ 5 ದಿನ ಒಂದು ವಾರ ಇರುತ್ತೆ ಅದು ಮುಗಿಸ್ಕೊಂಬಿಡಿ, ಯಾಕಂದ್ರೆ ಪಾಪ ಅವರು ಬಡ್ಡಿ ಗಿಡ್ಡಿ ಕಟ್ಟಕ್ಕೆ ಆಗ್ತಾ ಇಲ್ಲ, ತೊಂದರೆ ಆಗುತ್ತೆ, ಮಾಡಿ ಅಂದ್ರು. ಇದೊಂದು ಸಾಂಗ್ ಬ್ಯಾಲೆನ್ಸ್ ಇತ್ತಲ್ಲ ಅಂತ ಹೇಳಿದೆ. ಅವಾಗ ನಾನು ದಾಡಿ ಗಿಡಿ ಎಲ್ಲ ಬಿಟ್ಬಿಟ್ಟಿದ್ದೆ. ಆಮೇಲೆ ಶೇವ್ ಮಾಡಿ ಕರ್ಕೊಂಡೋದ್ರು ಚೆನ್ನೈಗೆ MGM ಅಲ್ಲಿ. ಆ ಸಾಂಗ್ ಮುಗಿಸಿದ್ವಿ, ಮುಗಿಸಿ ಹೊರಗಡೆ ಬರ್ತೀವಿ, ರಾಜ್ಕುಮಾರ್ ಅವರು ರಿಲೀಸ್ ಆದ್ರು ಅಂತ ಸುದ್ದಿ. ಕರೆಕ್ಟ್ ಅಮ್ಮ? ತ್ಯಾಗು ಎಲ್ಲರೂ ಇದ್ರು. So that was a thing. ಇದನ್ನ ಭಾಳ ಕಡೆ ಮಾಧ್ಯಮದಲ್ಲಿ ಹೇಳಿದ್ದೀನಿ.